ಹಾಲು ಸಿಟ್ಟಿಗೆಳ್ತಂತ. ನೀವೇನು ಮಾಡ್ತೀರಿ? ಹಾಲು ಸಂಜೆ ಆದಗಳು ಏನು ಮಾಡ್ತೀರಿ? ಏನು ಮಾಡ್ತೀರವ? ಹೆಪ್ಪ ಹಾಕ್ತೀರಿಲ್ಲ. ಅದಕ್ಕೆ ಬ್ಯಾಸರ ಆತು. ನೋಡ್ರಿ, ನನ್ನ ಎಷ್ಟು ಚಲೋ ಉಪಯೋಗ ಮಾಡ್ಕೋತಾರೆ ಈ ಜನ, ಎಷ್ಟು ಚಲೋ ಉಪಯೋಗ ಮಾಡ್ಕೋತಾರ, ರಾತ್ರಿ ಆದ್ರೆ ಹುಳಿ ಹಿಂಡ್ತಾರಲ್ಲ ಅಂತೇಳಿ ಬ್ಯಾಸರ ಆತು. ಪರಮಾತ್ಮನ ಕುರಿತು ತಪಸ್ಸಿಗೆ ಕುಂತಂತ. 12 ವರ್ಷ ಆತು. ಪರಮಾತ್ಮ ಒಲದ, ಹಾಲಪ್ಪ ಯಾಕಪ್ಪ ತಪಸ್ಸಿ ಕೂತಿ ಅನ್ನನ. ಹಾಲಪ್ಪ ಹೇಳಿದ, ನೋಡ್ರಿ ನಾ ಏನು ತಪ್ಪು ಮಾಡೀನಿ, ಸಣ್ಣವರಿಗೆ ಪೌಷ್ಟಿಕ ಆಹಾರ ಹಾಕ್ತೀನಿ, ಎಲ್ಲರೂ ಕುಡಿತಾರ, ಅನ್ನದಾಗ ಹಾಕೋತಾರ, ಶಾವಿಗೆ ಒಳಗೆ ಹಾಕೋತಾರ, ಎಲ್ಲಾದ್ರಾಗ ಹಾಕೋತಾರ, ಆದ್ರೆ ರಾತ್ರಿ ಆದ್ರೆ ಸಾಕು ಹುಳಿ ಹಿಂಡ್ತಾರೆ ಇವ್ರ ಜನ ಅನನ. ಅವಾಗ ಯಾಕೆ ಅಟ್ಟಾಕ ತ್ರಾಸ ತಗೋತಿಪ್ಪ? ನೋಡು, ಇವತ್ತು ನೀವು ಹುಳಿ ಹಿಂಡಿಲ್ಲ ಅಂದ್ರೆ ಏನಾಗ್ತದೆ? ಹಾಲು ಕೆಟ್ಟು ಹೋಗ್ತದೆ. ಅದ ಹುಳಿ ಹಿಂಡಿದ್ರಂದ್ರೆ ಮರುದಿವ್ಸ ಮೊಸರಾಗ್ತಿ, 2 ದಿವಸ ಬದುಕ್ತಿ. ಅದ ಮೊಸರನ್ನ ಕಟ್ಟಿದೇವಂದ್ರೆ ಮಜ್ಜಿಗೆಯಾಗ 3 ದಿವಸ ಬದುಕ್ತಿ. ಅದ ಮಜ್ಜಿಗೆನ ಕಟ್ಟಿದೇವಂದ್ರೆ ನೊರಿಯಾಗಿ ಬೆಣ್ಣೆಯಾಗಿ ಒಂದು ವಾರ ಬದುಕ್ತಿ. ಅದ ಬೆನ್ನಿನ ಅವನಿಟ್ಟು ಕಾಸಿದೇವಂದ್ರೆ ತುಪ್ಪಾಗಿ 6 ತಿಂಗಳು ಬದುಕ್ತಿ. ಒಂದ ದಿವಸ ಬದುಕೋದು ಚಲೋ ಏನ 6 ತಿಂಗಳು ಬದುಕೋದು ಚಲೋ? ಇರೋರ ಬದುಕ್ನ್ಯಾಗ ಹುಳಿ ಹಿಂಡವ್ರು ಇರೋರು, ಅವ್ರನ್ನೆಲ್ಲ ಮೆಟ್ಟಿ ನಿಂತು ಬದುಕಬೇಕು. ನೋಡ್ರಿ, ನೀವು 4 ಜನ ಮಾತಾಡ್ತಾರಂತೇಳಿ ಭಾಳ ತಲೆ ಕೆಡಿಸ್ಕೋಬಾರ್ದು. ಇದೊಂದು ಪುಸ್ತಕ ಐತ್ರಿ, ಇದೊಂದು ಪುಸ್ತಕ ಐತಿ. ಎಷ್ಟೊತ್ತಕ ಹಿಡ್ಕೋತೀರಿ? ಎಷ್ಟೊತ್ತಕ ಹಿಡ್ಕೋತೀರಿ? ಭಾಳ ಅಂದ್ರೆ ಒಂದು 25 ನಿಮಿಷ. 25 ನಿಮಿಷ ಆದಗಳೇನ ಈ ಕೈ ನೋಯಾಕತ್ತಂತೇಳಿ ತೆಗೆದು ಕೆಳಗೆ ಇಡ್ತೀರಿಲ್ಲ, ಇಡ್ತೀರಲ್ಲ? ಈ ಕೈ ನೋಯಾಕತ್ತಂತ ತೆಗೆದು ಕೆಳಗೆ ಇಡ್ತೀರಿಲ್ಲ? ನೋಡ್ರಿ, ಕೈಯಾಗಿ ಹಿಡ್ಕೊಂಡಿರುವಂಥ ಒಂದು ಹೂವಾಗಿರ್ಬೋದು, ಒಂದು ಪುಸ್ತಕ ಆಗಿರ್ಬೋದು, ವಜ್ಜ ಆಕತ್ತಂತೇಳಿ ಕೈ ನೋವಾಕತ್ತಂತೇಳಿ ತೆಗೆದು ಕೆಳಗಿಡುವಂತಹ ಜ್ಞಾನ ನಮ್ಮೊಳಗೈತಿ. 4 ಜನ ಮಾತಾಡಿರುವಂತಹ ಮಾತು ನಮಗೆ ಭಾಳ ಚುಚ್ಚಿ ತ್ರಾಸ ಮಾಡಾಕತ್ತೈತಿ. ಇದನ್ನು ಭಾಳೊತ್ತಕ ಇಟ್ಕೊಂಡ್ರೆ ತಲೆನೋವು ಬರ್ತತೆ ಅನ್ನುವಂತಹ ಜ್ಞಾನ ನಮಗೊಳಗಿಲ್ಲಲ್ಲ. ಹೆಂಗೆ ಕೈ ನೋವು ಬಂದಾಗ ಈ ಪುಸ್ತಕ ಈ ಹೂವನ್ನು ಹೆಂಗೆ ಕೆಳಗಿಡ್ತೇವೋ ಹಂಗೆ ತಲೆನೋವು ಬರ್ತದಂತೇಳಿ 4 ಜನ ಮಾತಾಡೋರು ಮಾತು ತೆಗೆದು ಕೆಳಗಿಟ್ಟು ಬಿಡ್ಬೇಕು. ಅಂದ್ರನ ಬದುಕಾಕ ಸಾಧ್ಯ, ಇಲ್ಲ ಅಂದ್ರೆ ಇಲ್ಲ. ಅರ್ಥ ಮಾಡ್ಕೊಳ್ರಿ, ಯಾವತ್ತು ಎಲ್ಲರೂ ಮಾತಾಡೋರು ಇರೋರು, ಮಾತಾಡೋರನ್ನ ಬಿಟ್ಟು ಮರೆತು ನಾವು ಬದುಕೋದು ಕಲಿಬೇಕು. ಬಸವಣ್ಣನವ್ರು ಹಂಗೆ ಬದುಕಿದ್ರ 1000 ಜನ ಮಾತಾಡಿ ಇವೇನು ಮಾಡ್ತಿದ್ದ, ಇವೇನು ಮಾಡ್ತಿದ್ದ ಹೇಳ್ತಿದ್ರೆ ಶರಣರು ಹೇಳ್ತಾರೆ, ಜನರ ಕಣ್ಣಿನೊಳಗೆ ಹುಚ್ಚನಂತಿರಬೇಕು, ಜನರ ಕಣ್ಣಿನೊಳಗೆ ಹುಚ್ಚನಂಗಿರ. ಕಲ್ಯಾಣದಾಗ ಎಲ್ಲರೂ ಅಂತಿದ್ರು, ಇವೇನು ಮಾಡ್ತಾನೆ ಬಸವಣ್ಣ, ಸಮಾನತೆ ಕೊಡಕ್ಕೆ ಬಂದಾನಂತಿವ ಅನ್ನೋರು 1000 ಜನ. ಖರೆ ಇವತ್ತ ಆತನ ಹುಚ್ಚತನ ಎಷ್ಟರ ಮಟ್ಟಿಗೆ ಪ್ರಭಾವ ಆಗೈತಂದ್ರೆ ಬರೀ ನಮ್ಮ ನಾಡಲ್ಲ, ಸಪ್ತ ಸಾಗರವನ್ನು ದಾಟಿ ಅಮೇರಿಕಾ, ಇಂಗ್ಲೆಂಡ್ ಒಳಗೂ ಕೂಡ ಬಸವಣ್ಣನ ವಚನ ಸಮಾನತೆ ನಡೆದೈತಪ್ಪ ಅಂತಂದ್ರೆ ಆತನ ತಾಕತ್ ಎಂತದ್ರಿ. ಅದಕ್ಕೆ ಜನರ ಕಣ್ಣಿಗೆ ಹುಚ್ಚು ಕಾಣ್ತಾರ ಮಹಾತ್ಮರ, ಆದ್ರೆ ಬದುಕಿನ ಕಿಮ್ಮತ್ತು ಅವ್ರದ್ದು ಬಹಳ ಹೆಚ್ಚಿರ್ತದೆ ಅನ್ನೋದು ನಮ್ಮ ತಲೆಯಾಗಿರಬೇಕು, ನಮ್ಮ ತಲೆಯಾಗಿರಬೇಕು. ನೋಡ್ರಿ, ಎಲ್ಲರೂ ತ್ರಾಸ ಕೊಡೋರು ಇರೋರು, ಅವನ್ನೆಲ್ಲ ತಲೆಯಾಗಿ ಇಟ್ಕೋಬಾರ್ದು. ನೋಡ್ರಿ, ನಿಮ್ಮ ಜೀವನ ನಿಮ್ಮ ಕೈಯೊಳಗೈತಿ, ನಿಮ್ಮ ಕೈಯೊಳಗೈತಿ ಅಂದ್ರೆ ಹಸ್ತರೇಖೆ ಒಳಗಿಲ್ರಿವ, ಹಸ್ತರೇಖೆ ಒಳಗೆ ಜ್ಯೋತಿಷ್ಯರ ಕೈಯಾಗಿಲ್ಲ. ಯಾರೋ ಒಬ್ಬವ ಯಾರೋ ಬೇಕು ಆಯಿ ಜ್ಯೋತಿಷ್ಯ ಹೇಳೋನ ಕಡೆ ಹೋದಂತ್ರಿ ಸರ. ಹೋಗಿ ಕೇಳಿದಂತ, ಯಪ್ಪ ನಂದು ಎಮ್ಮಿ ಕಳೆದೈತಿ, ಎಲ್ಲಿ ಹೋಗೈತಿ ನೋಡು ಅಂದ್. ಜ್ಯೋತಿಷ್ಯಗಾರನ ಮುಂದೆ 50 ರೂಪಾಯಿ ಇಟ್ಲಾಯಿ ಪಂಚಾಂಗ ತೆಗೆದ ನೋಡಿದ, ಏನಂತ ಹೇಳ್ತಾನ ನೋಡು, ನಿನ್ನ ಎಮ್ಮಿ ಉತ್ತರ ದಿಕ್ಕಿಗೆ ಹೋದ್ರೆ ಹೋಗಿರಬಹುದು, ಹುಡುಕಿದ್ರೆ ಸಿಕ್ಕರೆ ಸಿಗಬಹುದು ಅಂದ್. ಹಂಗ ನನ್ನ ಸೊಕಾಸ ಅಜ್ಜಿ 50 ರೂಪಾಯಿ ತಕ್ಕೊಂಡ್ಲು. ಯಾಕೆ ಅಜ್ಜಿ ಹಂಗ್ಯಾಕೆ ತಕ್ಕೊಳಕತ್ತಿ? ನೋಡಪ್ಪ, ನನ್ನ ಎಮ್ಮಿ ಉತ್ತರ ದಿಕ್ಕಿಗೆ ಹೋಗಿದ್ರೆ ಹೋಗಿರ್ಬೋದು, ಹುಡುಕಿದ್ರೆ ಸಿಕ್ಕರೆ ಸಿಗಬೋದು, ನಾನು 50 ರೂಪಾಯಿ ಇಟ್ಟರೆ ಇಡ್ಬೋದು, ತಕ್ಕೊಂಡ್ರೆ ತಕ್ಕೋಬೋದು. ಅರ್ಥ ಮಾಡ್ಕೊಳ್ರಿ, ಕೈಯೊಳಗಿನ ರೇಖೆಯೊಳಗ ನಿಮ್ಮ ಭವಿಷ್ಯ ಇಲ್ಲ, ಕೈಯಾಗಿರುವಂತಹ ರಟ್ಟಿ ದುಡಿತದೊಳಗ ನಿಮ್ಮ ಭವಿಷ್ಯ ಐತಿ. ಹಣೆ ಬರದಾಗ ನಿಮ್ಮ ಭವಿಷ್ಯ ಇಲ್ಲ, ನಿಮ್ಮ ಹಣೆಯ ಮೇಲಿನ ಬೆವರ ಹನಿಯೊಳಗ ನಿಮ್ಮ ಭವಿಷ್ಯ ಐತಿ ಅಂತೇಳಿ ತಿಳ್ಕೊಂಡು ಬದುಕಿದ್ರೆ ಮಾತ್ರ ಈ ನಾಡಿನೊಳಗೆ ಬದುಕಾಕ ಸಾಧ್ಯ, ಇಲ್ಲ ಅಂದ್ರೆ ಇಲ್ಲ. ಹಂಗ ಹಂಗ ಇರೋದು. ಈ ಬದುಕಿಗೆ ಘನತೆ ಬರ್ಬೇಕಲ್ಲ, ಈ ಬದುಕಿಗೆ ಘನತೆ ಬರ್ಬೇಕಲ್ಲ. ಘನತೆ ಬರ್ಬೇಕಾಗಿತ್ತಂದ್ರೆ ಒಂದಿಷ್ಟು ಒಳ್ಳೆ ಕೆಲಸ ಮಾಡ್ಬೇಕಲ್ಲ. ಒಳ್ಳೆ ಕೆಲಸ ಮಾಡಿದ್ರೆ ಬಸವನಂತಹ ಒಳ್ಳೆ ಕೆಲಸ, ಹಾನಗಲ್ ಕುಮಾರ ಮಹಾಸ್ವಾಮಿಗಳಂತವ್ರೆ ಎಂತಹ ದೊಡ್ಡ ಕೆಲಸ ಮಾಡಿದ್ರು. ಇವತ್ತು ನೋಡ್ರಿ, ಬಸವನನ ವಚನಗಳನ್ನು ಹುಡುಕಿ ತೆಗೆದುಕೊಂಡು ಬಂದು ಪೋಗೋಹಳ ಕಟ್ಟಿಯವರಿಗೆ ಕೊಟ್ಟರು. ಅಷ್ಟೇ ಅಲ್ಲ, ನಮ್ಮಂತಹ ಮಹಾಸ್ವಾಮಿಗಳನ್ನು ಇವತ್ತು ಕಾವಿ ಬಟ್ಟೆ ಹಾಕ್ಕೊಂಡು ನಾವು 4 ವಚನ ಹೇಳಾಕತ್ತೇವು, ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಅಂಥೇಳಿ ಬಸವ ತತ್ವವನ್ನು ಪ್ರಸಾರ ಮಾಡಾಕತ್ತೇವಪ್ಪ ಅಂತಂದ್ರೆ ಇದರ ಹಿಂದಿನ ಎಲ್ಲ ಶಕ್ತಿ ಯಾರಿಗಪ್ಪ ಅಂತಂದ್ರೆ ಹಾನಗಲ್ ಕುಮಾರ ಮಹಾಸ್ವಾಮಿಗಳಿಗೇನ ಸಲ್ಲಬೇಕು. ಅಂಥವ್ರಂಗಾಗಬೇಕ್ರಿ. ಈ ಬದುಕಿಗೆ ಘನತೆಯನ್ನು ನೀಡು, ಅದರ ಜೊತೆಗೆ ಮನುಜರಿಗೆ ಮುದ ನೀಡು, 4 ಜನಕ್ಕೆ ಒಳ್ಳೇದು ಮಾಡಬೇಕು ನೋಡ್ರಿ. ಅದಕ್ಕೆ APJ ಅವ್ರು ಹೇಳಿದಾರೆ ಏನಂತ, I am not handsome boy, I can give my hands to some who need help, beauty is not on the face, in the heart ಅಂತ ಹೇಳಿದ್ರು ಅವರು. ಎಷ್ಟು ಚಂದ ಐತೆ ನೋಡ್ರಿ. ನಾನು ಭಾಳ ಸುಂದರವಾದಂತಹ ಮನುಷ್ಯ ಅಲ್ಲ, ನನ್ನೊಳಗೆ ಸುಂದರದ ಹೃದಯ ಐತಿ. ಯಾರು ಬಂದು ನನಗೆ ಸಹಾಯವನ್ನು ಕೇಳ್ತಾರಲ್ಲ ಅವ್ರಿಗೆ ನಾ ಕೈ ಕೊಡ್ತೀನಿ. ನನ್ನ ಸೌಂದರ್ಯ ಅನ್ನೋದು ಮುಖದೊಳಗಿಲ್ಲ, ಹೃದಯದೊಳಗೆ ಐತಿ ಅಂತ ಹೇಳಿದರು. ಅದಕ್ಕೆ APJ ಅವರು ಇವತ್ತು ರಾಷ್ಟ್ರಪತಿಯಾಗಿ, ಬರೇ ರಾಷ್ಟ್ರಪತಿ ಆಗಲಿಲ್ಲ, ನಾಡಿಗೆ ಆದರ್ಶ ವ್ಯಕ್ತಿಗಳಾಗಿ ಹೋದರು. ಅದಕ್ಕೆ ನಾವು ಅರ್ಥ ಮಾಡ್ಕೋಬೇಕಾಗಿದ್ದಿಷ್ಟ, 4 ಜನಕ್ಕೆ ಒಳ್ಳೆಯದ ಕೆಲಸವನ್ನು ಮಾಡೋದನ್ನು. ಜನ ಬದುಕಿನ ಬಗ್ಗೆ ಭಾಳ ಹೇಳಿದ್ದಾರೆ. ಬದುಕು ಬಹಳ ದೊಡ್ಡದು ಹೇಳ್ತಾರೆ ನೋಡ್ರಿ. ಪಂಪನ ಬಗ್ಗೆ ಬರೆದವರಕ್ಕಿಂತ ಪಂಪ ದೊಡ್ಡವ ನೋಡ, ಬದುಕಿನ ಬಗ್ಗೆ ಬರೆದವರಕ್ಕಿಂತ ಬದುಕು ಬಹಳ ದೊಡ್ಡದು ನೋಡ ಸ್ವತಂತ್ರ ಧೀರ ಸಿದ್ದೇಶ್ವರ ಅನ್ನುವಂಗೆ ಪಂಪನ ಬಗ್ಗೆ ಬರೆದವರಿಗಿಂತ ಪಂಪ ಬಹಳ ದೊಡ್ಡವ ಆಗ್ತಾನ, ಬದುಕಿನ ಬಗ್ಗೆ ಬರೆದವರಿಗಿಂತ ಬದುಕು ಬಹಳ ದೊಡ್ಡದೈತಿ. ಅದಕ್ಕೆ ಈ ಬದುಕನ್ನು ಹೆಂಗೆ ನಡೆಸ್ಕೋಬೇಕು, ಹೆಂಗಿರಬೇಕು ನೋಡ್ರಿ. ಜನನ ಕೈಯೊಳಗಿಲ್ಲ, ಮರಣ ಕೈಯೊಳಗಿಲ್ಲ, ಜನನ ಕೈಯೊಳಗಿಲ್ಲ, ಮರಣ ಕೈಯೊಳಗಿಲ್ಲ, ನಿನ್ನ ಜೀವನ ನಿನ್ನ ಕೈಯೊಳಗಿದೆ. ಘನ ಕಾರ್ಯವನ್ನು ಮಾಡು, ಘನತೆಯನ್ನು ನೀಡದಕ್ಕೆ.
ಘನತೆಯನ್ನು ನೀಡದಕ್ಕೆ ಮನುಜರಿಗೆ ಮುದ ನೀಡು ಮರುಳ ಮುನಿಯ ಅಂತ. ಎಷ್ಟು ಚಂದ ಐತೆ ನೋಡ್ರಿ. ಜನನ ನಮ್ಮ ಕೈಯಾಗಿಲ್ಲ, ಮರಣ ನಮ್ಮ ಕೈಯಾಗಿಲ್ಲ, ಮತ್ತೆ ಏನೈತಿ? ಏನೈತಿ? ಜೀವನ ನಮ್ಮ ಕೈಯಾಗೈತಿ, ಜೀವನ ನಮ್ಮ ಕೈಯಾಗೈತಿ. ಹೇಳ್ತಾರಲ್ರಿ ಒಂದು ಕಡೆ, ಎಷ್ಟು ಚಂದ ಐತಿ ನೋಡ್ರಿ ಇದು. ನೋಡ್ರಿವಾ, ನಮಗೆ ಜನ್ಮ ಬೇರೆದವ್ರು ಕೊಟ್ರ, ಹೌದಲ್ರಿ? ಜನ್ಮ ಬೇರೆದವ್ರು ಕೊಟ್ರು, 11 ದಿವ್ಸಕ್ಕೆ ಹೆಸರು ಬೇರೆದವ್ರು ಇಟ್ರು, ತೊಟ್ಲಾನು ಬೇರೆದವ್ರ ಕಟ್ಟಿದ್ರು, ಮುಂದೆ ಬೆಳೆದಂಗೆ ಬೆಳೆದಂಗೆ ಹಣ್ಣನ್ನು ಬೇರೆದವ್ರು ಕೊಟ್ರು, ಆಮೇಲೆ ವಿದ್ಯಾನು ಬೇರೆದವ್ರು ಕೊಟ್ಟರು, ಉದ್ಯೋಗನೂ ಬೇರೆದವ್ರು ಕೊಟ್ಟರು, ಹೆಣ್ಣು ಬೇರೆದವ್ರು ಕೊಟ್ಟರು. ಅಷ್ಟ ಯಾಕೆ, ಮುಂದೆ ನೀ ಸತ್ಯಪ್ಪ ಅಂದ್ರೆ ನಿನ್ನ ಹೊತ್ಕೊಂಡು ಹೋಗೋರು ಬೇರೆದವ್ರು, ನಿನ್ನ ಚಟ್ಟ ಹೊತ್ಕೊಂಡು ಹೋಗೋರು ಬೇರೆದವ್ರು, ಅದರ ಜೊತೆಗೆ ಮುಂದೆ ಮಣ್ಣು ಕೊಡೋರು ಬೇರೆದವ್ರು. ನೋಡ್ರಿ, ಮತ್ತು ಎಲ್ಲಾನು ಬೇರೆದವ್ರು ಕೊಡೋದ್ರ ನಮ್ದು ಏನೈತಿ? ಅದಕ್ಕೆ ಅರ್ಥ ಮಾಡ್ಕೋಬೇಕಾಗಿದ್ದಿಷ್ಟ, ಎಲ್ಲಾನು ಬೇರೆದವ್ರು ಕೊಡ್ತಾರೆ, ನಾವು ಏನರ ಒಂದಿಟ್ಟು ಈ ಭೂಮಿ ಏನರ ಕೊಟ್ಟು ಹೋದೆವಪ್ಪ ಅಂದ್ರೆ ನಾವು ಬಸವನಂತಹ ವ್ಯಕ್ತಿಗಳಾಗಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ನಾವು ಎದಕ್ಕೆ ಉಪಯೋಗ ಆಗ್ತೇವ್ರಿ? ನಾವು ಏನ್ರ ಅದಕ್ಕೆ ಹೇಳಕತ್ತಾರೆ, ಜನನ ಕೈಯೊಳಗಿಲ್ಲ, ಮರಣ ಕೈಯೊಳಗಿಲ್ಲ, ನಿನ್ನ ಜೀವನ ನಿನ್ನ ಕೈಯೊಳಗಿದೆ. ಹೆಂಗಿರಬೇಕು ಬದುಕ? ಹೂವಿನಂಗಿರಬೇಕು, ಹೂವಿನಂಗಿರಬೇಕು. ಹೂ ನೋಡ್ರಿ, ಒಂದ ದಿವಸ ಬದುಕ್ತದ, ಒಂದ ದಿವಸ ಬದುಕ್ತದ, ಒಂದ ದಿವಸ ಇರ್ತದ. ಎಷ್ಟು ಚಂದ ಪ್ರಶ್ನೆ ಮಾಡ್ತದ ನಮಗೆ, ಭಾಳ ಚಂದ ಪ್ರಶ್ನೆ ಮಾಡ್ತದ್ರಿ. ಎಲೆ ಮಾನವ ಮನವೇ ನಾನೊಂದು ಹೂವು, ಮುಂಜಾನೆಗೆಂದು ಅರಳಿದೆ, ಮಧ್ಯಾಹ್ನಕ್ಕೆಂದು ಬಾಡಿದೆ, ಸಂಜೆಗೆಂದು ಬಿದ್ದೆ. ಅರಳಿ ಬಾಡಿ ಬೀಳುವ ಮುನ್ನ ಶಿವನ ಪಾದವ ಸೇರಿ ಶಿವನ ಸಂತೃಪ್ತಿಗೊಳಿಸಿದೆ, ನಾರಿಯ ಮುಡಿಯನ್ನೇರಿ ನಾರಿಯ ಸಂತೃಪ್ತಿಗೊಳಿಸಿದೆ. ಅಷ್ಟೇ ಏಕೆ, ನಿನ್ನ ಜನನವಾದಾಗ ನಿನ್ನ ತೊಟ್ಟಿಲಿಗೆ ನಾನು ಶೃಂಗಾರಗೊಂಡೆ, ನೀನು ಪ್ರಾಯಕ್ಕೆರಳಿದಾಗ ವಧುವರರ ಕೊರಳಿಗೆ ಹಾರವಾಗಿ ನಾ ಬಂದೆ, ಮುಂದೆ ನೀ ಸತ್ತಾಗ ನಿನ್ನ ಚಟ್ಟಕ್ಕೆ ನಾನೇ ಶೃಂಗಾರಗೊಂಡೆ. ಒಂದು ದಿನದ ನನ್ನ ಜೀವನ ನಿನ್ನ ಜನನಕ್ಕಾಯಿತ್ತು, ನಿನ್ನ ಮರಣಕ್ಕಾಯಿತ್ತು, ನಿನ್ನ ಬದುಕಿಗಾಯಿತ್ತು. 100 ದಿನದ ಬದುಕು ನಿನ್ನ 100 ದಿನದ ಬದುಕು ಯಾರಿಗಾಯಿತು ಹೇಳ ಎಲೆ ಮನವೇ, ಯಾರಿಗಾಯಿತು ಹೇಳ ಎಲೆ ಮನವೇ. ಎಷ್ಟು ಚಂದ ಪ್ರಶ್ನೆ ಮಾಡ್ತದ್ರಿ. ನಾವು ಯಾರಿಗಾಗ್ಯವು? ಸುಮ್ಮನೆ ಒಂದು ಹೂವು ಬೆಳಿಗ್ಗೆ ಅರಳುತ್ತದ, ಮಧ್ಯಾಹ್ನ ಬಾಡ್ತದ, ಸಂಜೆಗೆ ಬಿದ್ದು ಬಿಡುತ್ತದ. ಬೀಳೋದ್ರಾಗನ ಎಲ್ಲರನ್ನ ಸಂತೃಪ್ತಿಗೊಳಿಸ್ತದ. 100 ದಿವಸ ಬದುಕೋರ ನಾವು ಯಾರಿಗಾಗ್ಯವು? 4 ಜನಕ್ಕೆ ಆಗಬೇಕ್ರಿ. ಆಗ್ಲಿಲ್ಲ ಅಂದ್ರೆ ಎದಕ್ಕೆ ಉಪಯೋಗ? ಎದಕ್ಕೂ ಉಪಯೋಗ ಇಲ್ಲ. ನೋಡ್ರಿ, ನೀವು ಕಣ್ಣಿದ್ದು ಕಾಣಲಿಲ್ಲ ಅಂದ್ರೆ ಏನಾಗ್ತದೆ? ಏನಂತೀರಿ ನೀವು? ಏನಂತೀರಿ? ಕುರುಡ ಅಂತೀರಿ. ಕಿವಿ ಇದ್ದು ಕೇಳಿಲ್ಲ ಅಂದ್ರೆ ಕಿವುಡ ಅಂತೀರಿ. ಕಾಲಿದ್ದು ನಡೀಲಿಲ್ಲ ಅಂದ್ರೆ ಕುಂಟ ಅಂತೀರಿ. ಬಾಯಿದ್ದು ಮಾತಾಡಲಿಲ್ಲ ಅಂದ್ರೆ ಮೂಗ ಅಂತೀರಿ. ನೋಡ್ರಿ, ಕಣ್ಣಿದ್ದು ಉಪಯೋಗ ಆಗಲಿಲ್ಲ ಅಂದ್ರೆ ಕುಡ್ಡ ಅಂತ ಅಂತೇವು, ಕಣ್ಣಿದ್ದು ಉಪಯೋಗ ಆಗ್ಲಿಲ್ಲ ಅಂದ್ರೆ ಕುರುಡ ಅಂತೇವು, ಕಿವಿ ಇದ್ದು ಉಪಯೋಗ ಆಗ್ಲಿಲ್ಲ ಅಂದ್ರೆ ಕಿವುಡ ಅಂತೇವು, ಕಾಲಿದ್ದು ಉಪಯೋಗ ಆಗ್ಲಿಲ್ಲ ಅಂದ್ರೆ ಕುಂಟ ಅಂತೇವು, ಬಾಯಿದ್ದು ಉಪಯೋಗ ಆಗ್ಲಿಲ್ಲ ಅಂದ್ರೆ ಮೂಗ ಅಂತೇವು. ಹಾಗ ಇವು ಎಲ್ಲ ಇದ್ದು ಉಪಯೋಗ ಆಗ್ಲಿಲ್ಲ ಅಂದ್ರೆ ಏನಂತೇವು ಗೊತ್ತನ? ಸ್ಮಶಾನದಾಗಿರೋದು ಬೇರೆ ಅಲ್ಲ, ಎಲ್ಲ ಇದ್ದು ಉಪಯೋಗ ಇಲ್ಲಾರ್ದ ನಾವು ಬೇರೆ ಅದಾನೆ. ಅದಕ್ಕೆ ನಾಲ್ಕು ಜನಕ್ಕೆ ಉಪಯೋಗ ಆಗ್ಬೇಕಲ್ರಿ, ನಾಲ್ಕು ಜನಕ್ಕೆ ಉಪಯೋಗ ಆಗುವಂಗೆ ಬದುಕಬೇಕು. ಉಪಯೋಗ ಆಗ್ಲಿಕ್ಕಂದ್ರೆ ಯೋಗಿ ಹೆಂಗಾಗೋದು? ಯೋಗಿ ಆದವರೆಲ್ಲ ನಾಲ್ಕು ಜನಕ್ಕೆ ಉಪಯೋಗಿ ಆದವರು ಮಾತ್ರ ಹಿಂದಿನ ಅಜ್ಜವ್ರಂಗೆ ಆಗಕ್ಕೆ ಸಾಧ್ಯ, ಇಲ್ಲ ಅಂದ್ರೆ ಆಗಕ್ಕಾಗೋದು. ಅದಕ್ಕೆ ಅರ್ಥ ಮಾಡ್ಕೊಳ್ರಿ. ನೋಡ್ರಿ, ಜೀವನದಾಗ ನೀವೆಲ್ಲ ಒಳ್ಳೇದು ಮಾಡ್ಬೇಕಂತೀರಿ, ಘನಕಾರ್ಯವನ್ನು ಮಾಡು, ಒಳ್ಳೇದ ಮಾಡ್ಬೇಕಂತೀರಿ. ಇರ್ತಾರೆ ನಾಲ್ಕು ಜನ ನಮ್ಮ ಬದುಕಿನಾಗ ಹುಳಿ ಹಿಂಡವ್ರು ಇರ್ತಾರೆ. ನೀವು ಅಂತಿರ್ತೀರಿ, ಅಜ್ಜರ ನಾ ಎಲ್ಲ ಒಳ್ಳೇದು ಮಾಡ್ಬೇಕಂತೀನ್ರಿ, ನಮ್ಮ ಬದುಕಿನಾಗ ಹುಳಿ ಹಿಂಡವ್ರು ಭಾಳ ಜನ ರೀ, ಅಣ್ಣವ್ರ ಭಾಳ ಜನ, ಅಂಗಸವ್ರ ಭಾಳ ಜನ, ಅವ್ರನ್ನ ತುಳಿದು ಬದುಕುದ ಭಾಳ ಜೀವನ. ಹೆಂಗೆ ಗೊತ್ತನ ಕನ್ನುವಂತಹ ಮಾತನ್ನು ತಮಗೆಲ್ಲರಿಗೂ ಹೇಳಿ. ನೋಡ್ರಿ, ಮಠಕ್ಕೆ ಬರ್ತೀರಿ, ಮಠಕ್ಕೆ ಬರ್ತೀರಿ, ಮಠಕ್ಕೆ ಬರ್ಬೇಕಾದ್ರೆ ಏನು ತೊಗೊಂಬರ್ತೀರಿ? ಏನು ತೊಗೊಂಬರ್ತೀರಿ? ಏನು ತೊಗೊಂಬರ್ತೀರಿವ? ಬಾಳೆಹಣ್ಣು ತೊಗೊಂಬರ್ತೀರಿ. ಮಠಕ್ಕೆ ಬರ್ಬೇಕಾದ್ರೆ ಬಾಳೆಹಣ್ಣು ತೊಗೊಂಬರ್ತೀರಿ. ಮಠಕ್ಕೆ ಬಂದ ಮ್ಯಾಗ ಬಾಳೆಹಣ್ಣು ಹೋಗುವತ್ನಾಗ ಏನಾಕತಿ? ಏನಾಕತ್ರಿ? ಪ್ರಸಾದ ಆಕತಿ. ಕಾಯಿ ತೊಗೊಂಬರ್ತೀರಿ. ಮಠಕ್ಕೆ ಬಂದ ಹೊಳ್ಳಿ ಹೋಗ್ಬೇಕಾದ್ರೆ ಕಾಯಿ ಏನಾಕತಿ? ಪ್ರಸಾದ. ಮಠಕ್ಕೆ ನೈವೇದ್ಯ ತೊಗೊಂಬರ್ತೀರಿ. ಮಠಕ್ಕೆ ಬಂದು ಹೊಳ್ಳಿ ಹೋಗ್ಬೇಕಾದ್ರೆ ನೈವೇದ್ಯ ಏನಾಯ್ತು? ಪ್ರಸಾದ. ನೋಡ್ರಿ, ಬಾಳೆಹಣ್ಣು ತಗೊಂಡು ಬಂದವರು ನೀವು, ಗುಡಿಗೆ ಮುಟ್ಟಿ ಹೊಳ್ಳಿ ಹೋಗ್ಬೇಕಾದ್ರೆ ಪ್ರಸಾದ ಆಯ್ತು. ಕಾಯಿ ತಗೊಂಬಂದಾರ ನೀವು, ಮಠಕ್ಕೆ ಮುಟ್ಟಿ ಹೊಳ್ಳಿ ಹೋಗ್ಬೇಕಾದ್ರೆ ಪ್ರಸಾದ ಆಯ್ತು. ಮತ್ತು ನೈವೇದ್ಯ ಪ್ರಸಾದ ತಂದವರು ನೀವು, ಅದು ಮಠಕ್ಕೆ ಮುಟ್ಟಿ ಹೊಳ್ಳಿ ಹೋಗ್ಬೇಕಾದ್ರೆ ಪ್ರಸಾದ ಆಯ್ತು. ಅದರ ಜೊತೆಗೆ ಇವನ್ನೆಲ್ಲ ಹಿಡ್ಕೊಂಡು ಬಂದವ ನೀನು, ನೀ ಏನಾದಿಪ್ಪ? ನೀ ಏನಾದಿ? ಅದಕ್ಕೆ ನೋಡ್ರಿ ಹೇಳ್ತಾರೆ, ಇದು ಕೂಡಲ ಸಂಗಮ ದೇವನ ಪ್ರಸಾದ ಕಾಯ ಕೆಡಿಸಲಾಗದು. ಮ್ಯಾಲಿಂದ ಇಲ್ಲಿ ಕೆಳಗೆ ಬಂದೈತಂದ್ರೆ ಇದು ಗುಡಿಗೆ ಬಂದೈತಿ, ಇಲ್ಲಿ ಬಂದ ಮ್ಯಾಗ ಹೋಗ್ಬೇಕಂದ್ರೆ ಭಗವಂತನ ಪ್ರಸಾದ ಕಾಯಾಗ ಹೋದ್ರೆ ಈ ಕಾಯಕ್ಕೆ ಬೆಲೆ ಬರ್ತದೆ ಅನ್ನೋದನ್ನು ತಾವು ತಿಳ್ಕೊಳ್ಬೇಕನ್ನುವಂತಹ ಮಾತನ್ನು ಹೇಳಿ ತಾವೆಲ್ಲರೂ ಬಹಳ ಖುಷಿಯಿಂದ ಬಹಳ ಚೆನ್ನಾಗಿ ಈ ಕಾರ್ಯಕ್ರಮವನ್ನು ಮಾಡಾಕತ್ತೀರಿ. ಬಹಳ ಖುಷಿ ಅನಿಸ್ತದ. ಕೊನೆಯದು ಒಂದ ಮಾತು, ಒಟ್ಟ ಯಾರ್ದು ಒಂದು ತಲೆ ಹಾಕೊಳಕ್ ಬಿಟ್ರೆ ನಾಲ್ಕು ಜನ ಮಾತಾಡೋರು ಇರ್ತಾರೆ ಬಿಡ್ತಾರೆ, ಒಟ್ಟು ಒಂದು ತಲೆ ಆಗಿರ್ಬೇಕು. ಯಾರ ಕೇಳಿದ್ರಂತ ಗಡಿಗಿನ ಗಡಿಗೆ ಹೆಂಗಿರ್ತತ್ರಿ? ನೀರು ಹಾಕಿಟ್ರೆ ಗಡಿಗೆ ಹೆಂಗಿರ್ತದೆ? ತಣ್ಣಗೆ ಇರ್ತದೆ. ಅದನ್ನು ಕೇಳಿದ್ರಂತೆ, ಅಲ್ಲೋ ಇಂಥ ಸುಡು ಸುಡು ಬಿಸಿಲಾಗ ನೀ ಹೆಂಗೆ ತಣ್ಣಗದಿ ಅಂದಾಗ ಆ ಗಡಿಗೆ ಹೇಳ್ತಂತ್ರಿ, ಏನಂತ? ನೋಡಪ್ಪ, ನಾ ಹುಟ್ಟಿದ್ದು ಮಣ್ಣಿನಿಂದ, ನಾ ಒಡದ್ನಿ ಅಂದ್ರೆ ನಾ ಹೊಳ್ಳಿ ಮಣ್ಣಿನೊಳಗೆ ಸೇರ್ತೀನಿ, ಅದಕ್ಕೆ ನಾ ತಣ್ಣಗದಿ ನೋಡು ಅಂದ. ನೀ ಯಾಕೆ ತಣ್ಣಗ ಇಲ್ಲ ಅಂದ್ರೆ ನೀ ಹುಟ್ಟಿದ ಮಣ್ಣಿನಿಂದ ನಾ ಮಣ್ಣಿನೊಳಗೆ ಸೇರಲ್ಲ ಅಂತೇಳಿ ಉರಿಯಾಕತ್ತಿಲ್ಲ, ಅದಕ್ಕೆ ನೀ ತಣ್ಣಗ ಇಲ್ಲ ಅಂತಂದ್ರೆ.
ಅರ್ಥ ಮಾಡ್ಕೋಬೇಕು. ಗಡಿಗೆಗಿರುವಷ್ಟು ಜ್ಞಾನ ನಮಗೆ ಬಂತಂದ್ರೆ ನಾವು ಕೂಡ ತಣ್ಣಗಿರಾಕ ಸಾಧ್ಯ ಅನ್ನೋದನ್ನು ತಾವುಗಳೆಲ್ಲ ಅರ್ಥ ಮಾಡ್ಕೊಳ್ರಿ. ಮಕ್ಕಳಿಗೆ ಆಸ್ತಿ ಮಾಡಕ್ಕೆ ಹೋಗ್ಬೇಡ್ರಿವ, ಮಕ್ಕಳಿಗೆ ಆಸ್ತಿ ಮಾಡಕ್ಕೆ ಹೋಗ್ಬೇಡ್ರಿ. ತಾವು ಅರ್ಥ ಮಾಡ್ಕೊಳ್ಬೇಕು. ನೋಡ್ರಿ, ಕಾಡಿನೊಳಗಿರುವಂಥ ಹುಲಿ ತಮ್ಮ ಮಕ್ಕಳಿಗಂತೇಳಿ ಆಹಾರ ತೆಗೆದಿಡೋದಿಲ್ಲ, ಅದಕ್ಕೆ ಬೇಟೆ ಆಡೋದು ಕಲಿಸ್ತಾವ. ಕಾಡಿನೊಳಗಿರುವಂತಹ ಸಿಂಹ ತಮ್ಮ ಮಕ್ಕಳಿಗೆ ಆಹಾರ ತೆಗೆದಿಡುವುದಿಲ್ಲ, ಅವಕ್ಕೆ ಬೇಟೆ ಆಡೋದು ಕಲಿಸ್ತಾವ. ಅಷ್ಟ ಯಾಕೆ, ಗಿಡದಾಗಿರುವಂತಹ ಸಣ್ಣ ಸಣ್ಣ ಇರುವಿ ತನ್ನ ಮಕ್ಕಳಿಗೆ ಆಹಾರ ಸಂಗ್ರಹ ಮಾಡೋದಿಲ್ಲ, ಹೆಂಗೆ ಸಂಗ್ರಹ ಮಾಡಬೇಕಂತೇಳಿ ಕಲಿಸ್ತಾವ. ಹಂಗ ನೀವು ನಿಮ್ಮ ಮಕ್ಕಳಿಗೆ ಆಸ್ತಿ ಮಾಡಕ್ಕೆ ಹೋಗ್ಬೇಡ್ರಿ. ನಿಮ್ಮ ಮಕ್ಕಳು ಈ ನಾಡಿನೊಳಗೆ ಸಿಂಹದಂಗೆ ಆಗಬೇಕು, ಹುಲಿಯಂಗ ಆಗಬೇಕಾಗಿತ್ತಂದ್ರೆ ಅವಕ್ಕೆ ಬೇಟೆ ಆಡುವಂಗೆ ಕಲಿಸುವಂಗ ನೀವು ಗಳಿಸಿಡಾಕ ಹೋಗ್ಬೇಡ್ರಿ. ಅವ್ರಿಗೆ ಗಳಿಸೋದು ಹೆಂಗಂತೇಳಿ ಕಲಿಸ್ರಿ, ಅವು ಕೂಡ ನಾಡಿನೊಳಗೆ ಹುಲಿ ಆದಂಗೆ ಆಗೇ ಆಗ್ತಾವ. ಇದನ್ನ ಅರ್ಥ ಮಾಡ್ಕೊಂಡು ಬದುಕ್ರಿ ಅನ್ನುವಂತಹ ಮಾತನ್ನ ಹೇಳಿ ನೋಡ್ರಿ, ಆನಂದ ದೇವರು ಸಣ್ಣ ವಯಸ್ಸಿನೊಳಗೆ ಇಲ್ಲಿ ಬರೋಕ್ಕಿಂತ ಪೂರ್ವದೊಳಗೆ ನಮ್ಮ ಆನಂದ ದೇವರಲ್ಲಿ ಬಾಗೇವಾಡಿ ಒಳಗೆ ಬಹಳ ದೊಡ್ಡ ಕ್ರಾಂತಿ ಮಾಡ್ಯಾರ. 27 ಹಳ್ಳಿಯೊಳಗೆ ಹೋಗಿ ಈಗಟ್ಟ ಅವ್ರೇನು ಜೋಳಿಗೆ ಹಿಡ್ಕೊಂಡಾರಂದ್ರೆ ಪ್ರಾರಂಭದ ಜೋಳಿಗೆ ಅಲ್ಲ, ಈ ಜೋಳಿಗೆ ತುಂಬಿದ ಜೋಳಿಗೆ, ಬರೀ ಬಂಗಾರ ತುಂಬಿದ ಜೋಳಿಗೆ ಅಲ್ಲ, ಬರೀ ಧಾನ್ಯಗಳನ್ನ ತುಂಬಿದ ಜೋಳಿಗೆ ಅಲ್ಲ. ಅವ್ರ ಜೋಳಿಗೆ ಅಂತ ಅದೈತಂದ್ರೆ, ಭಕ್ತರ ದುಶ್ಚಟಗಳನ್ನು ತುಂಬಿದ ಜೋಳಿಗೆ ಅದು. ಅದಕ್ಕೆ ಇವತ್ತು ಇಂಥ ಮಠದಾಗ ಕೂತು ಇಷ್ಟು ನಾಡುಗಳನ್ನು ಸೆಳೆಯಾಕತ್ತೈತಿ. ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಸಣ್ಣ ವಯಸ್ಸಿನೊಳಗೆ ದೊಡ್ಡ ಮಠದ ಅಧಿಪತಿಯಾಗಿ ಈ ನಾಡನ್ನು ಬೆಳಗುವಂತಹ ತೇಜೋಮೂರ್ತಿಯಾಗಿ ಇನ್ನಷ್ಟು ಬೆಳಿಲಿ ಅಂತೇಳಿ ಒಂದ್ಸಲ ಎಲ್ಲರೂ ಕೈಗಳನ್ನು ಮೇಲೆತ್ತಿ ಜೋರಾಗಿ ಚಪ್ಪಾಳೆಯನ್ನು ತಟ್ಟಬೇಕು ಅನ್ನುವಂತಹ ಮಾತನ್ನು ತಮಗೆಲ್ಲರಿಗೂ ಹೇಳಿ ನನ್ನ ಕೊನೆಯ ಸಂದೇಶ ಇಷ್ಟ, ನನ್ನ ಕೊನೆಯ ಸಂದೇಶ ಇಷ್ಟ. ಯುವಕರದಿರಿ, ಯುವಕರದಿರಿ, ಯುವತಿಯರದಿರಿ, ತಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ತಂದೆ ತಾಯಿಗಳನ್ನು ನೋಯ್ಸಾಕೆ ಹೋಗ್ಬೇಡ್ರಿ, ತಂದೆ ತಾಯಿಗಳನ್ನು ಕೀಳು ಮಟ್ಟದೊಳಗೆ ನೋಡಕ್ಕೆ ಹೋಗ್ಬೇಡ್ರಿ, ಅರ್ಥ ಮಾಡ್ಕೊಳ್ರಿ. ನನ್ನ ಕೊನೆಯ ಸಂದೇಶ ಇಷ್ಟ. ಓ ಯುವಕ, ಓ ಯುವಕ, ಯಾರು ನಿನ್ನ ನಾಯಕ, ಯಾರು ನಿನ್ನ ನಾಯಕ ಅಂತೇಳಿ ಯಾರಾದರೂ ಕೇಳಿದ್ರೆ ಬಿಗ್ ಸ್ಕ್ರೀನ್ ಮೇಲೆ ದೊಡ್ಡ ಸಿಗರೇಟ್ ಹಿಡ್ಕೊಂಡು ಬಂದವ ನಾಯಕನಾಗಬಾರದು, ದೊಡ್ಡ ಕಾರಿನ್ಯಾಗ ಕೈ ಬೀಸ್ಕೊತ ಬಂದವನ ನಾಯಕನಾಗಬಾರದು. ಯಾರು ನಿನ್ನ ನಾಯಕ ಆಗಬೇಕಂದ್ರೆ ಈ ನಾಡನ್ನು ಕಾಯುವಂತಹ ಸೈನಿಕ ನಾಯಕನಾಗಬೇಕು, ಈ ನಾಡಿಗೆ ಅನ್ನವನ್ನು ಕೊಡುವಂತಹ ರೈತ ನಾಯಕನಾಗಬೇಕು, ನಮಗೆ ಜನ್ಮ ಕೊಟ್ಟಿರುವಂತಹ ತಂದೆ ತಾಯಿಗಳು ನಾಯಕರಾಗಬೇಕು, ಈ ನಾಡಿಗೆ ಕಾಯಕದ ಪರಿಕಲ್ಪನೆಯನ್ನು ಕೊಟ್ಟಿರುವಂತಹ ಬಸವಣ್ಣ ನಾಯಕನಾದರೆ ನಾವೊಬ್ಬರು ನಾಯಕರಾಗಕ್ಕೆ ಸಾಧ್ಯ. ಅಷ್ಟ ಏಕೆ, ಇಂತಹ ಆನಂದ ದೇವರ ನಮಗೆ ನಾಯಕರಾದ್ರೆ ನಾವು ಕೂಡ ಒಬ್ಬರ ನಾಯಕರಾಗಕ್ಕೆ ಸಾಧ್ಯ ಅನ್ನೋದನ್ನು ತಾವೆಲ್ಲರೂ ತಿಳ್ಕೊಳ್ರಿ ಅನ್ನುವಂತಹ ಮಾತನ್ನು ಹೇಳಿ ತಮಗೆಲ್ಲರಿಗೂ ಒಳ್ಳೆಯದಾಗಲಿ. ಇನ್ನಷ್ಟು ಹೆಚ್ಚಿಗೆ ಜನ ಬಂದು ಈ ಕಾರ್ಯಕ್ರಮದ ಕಿಮ್ಮತ್ತನ್ನು ಹೆಚ್ಚು ಮಾಡಬೇಕಂದ್ರೆ ನಿಮ್ಮ ಬದುಕಿನ ಕಿಮ್ಮತ್ತು ಹೆಚ್ಚು ಮಾಡ್ಕೋಬೇಕ್ರಿ. ನೋಡ್ರಿವ, ಲಾಸ್ಟ್ ಹೇಳಿ ಮುಗಿಸ್ಬಿಡ್ತೀನಿ, ಟೈಮ್ ಭಾಳ ಆಗೈತೆ, ನನಗೆ ಗೊತ್ತೈತ್ರಿ. ನೋಡ್ರಿ, ನೀವು ಹುಚ್ಚಾಸ್ಪತ್ರೆಗೆ ಹೋಗ್ರಿ, ನೀವು ಹುಚ್ಚಾಸ್ಪತ್ರೆಗೆ ಹೋಗ್ರಿ, ಅಲ್ಲಿ ಏನು ಮಾಡ್ತಾರೆ ಗೊತ್ತನ್ರಿ? ಅಲ್ಲಿ ಹೋಗಿ ಕೇಳ್ರಿ, ಇವ ಬರೀ ಮಂದಿ ಬಗ್ಗೆ ಮಾತಾಡಿ ಮಾತಾಡಿ ಹುಚ್ಚಾಗ್ಯಾನ್ರಿ, ಇವ ಬರೀ ಪಬ್ಜಿ ಆಡಿ ಆಡಿ ಹುಚ್ಚಾಗ್ಯಾನ್ರಿ, ಟಿವಿ ನೋಡಿ ನೋಡಿ ಹುಚ್ಚಾಗ್ಯಾರ್ರಿ, ಸೀರಿಯಲ್ ನೋಡಿ ನೋಡಿ ಹುಚ್ಚಾಗ್ಯಾರ್ರಿ, ತಿಂದು ತಿಂದು ಹುಚ್ಚಾಗ್ಯಾನ್ರಿ, ಮಲ್ಕೊಂಡು ಮಲ್ಕೊಂಡು ಹುಚ್ಚಾಗ್ಯಾನ್ರಿ ಅಂತೇಳಿ ಹೇಳ್ತಾರೆ. ಯಾರ ಒಬ್ಬರ ಪ್ರವಚನ ಕೇಳಿ ಹುಚ್ಚಾಗ್ಯಾರ ಅಂತೇಳಿ ಯಾರ ಹೋಗ್ಯಾರನ್ರಿ? ಇಲ್ಲಲ್ಲ. ಪ್ರವಚನ ಕೇಳಿ ಹುಚ್ಚಾಗುವುದಲ್ಲ, ನಮ್ಮ ಬದುಕಿನ ಕಿಮ್ಮತ್ತನ್ನು ಹೆಚ್ಚು ಮಾಡಿಕೊಳ್ಳೋ ಸಲುವಾಗಿ ಪ್ರವಚನವನ್ನು ಕೇಳಬೇಕನ್ನುವಂತಹ ಮಾತನ್ನು ತಮಗೆಲ್ಲರಿಗೂ ಹೇಳಿ ನನ್ನೆರಡು ಮಾತುಗಳನ್ನು ಗುರುವಿನ ಪಾದಕ್ಕೆ ಅರ್ಪಿಸ್ತೇನೆ. ಶರಣು ಶಿವಶರಣಾರ್ಥಿಗಳು.
ಪರಮ ಪೂಜ್ಯರಾಗಿರುವ ವೀರಬಸವ.